ಡನ್.
ಸ್ನೇಹಿತರೆ ನಮಸ್ಕಾರ, ನಾನು ಖಾದರ್ ಭಾಷಾ ಸಿರುಗುಪ್ಪ ತಾಲೂಕು ಅಧ್ಯಕ್ಷ. ಇವತ್ತು ಲೈವ್ ಬಂದಿರೋ ಉದ್ದೇಶ ಆಲ್ರೆಡಿ ಗೊತ್ತಿರುತ್ತೆ. ಈಗ ತಾಲೂಕು ಆಸ್ಪತ್ರೆಯಲ್ಲಿ ಇದ್ದೀವಿ ನಾವು. ಈಗ ತೋರಿಸೋದು ಜೂಮ್ ಮಾಡಿ. ಇವತ್ತೊಂದು ವಿಚಾರ ನಡೆದಿತ್ತು. ಇಲ್ಲಿ ಬರಲಿ ಕ್ಯಾಮ್ರಾ. ಸ್ನೇಹಿತರೆ ನಮಸ್ತೆ. ಅದೇ ನೋಡಿದ್ರಲ್ಲ, ಇವತ್ತು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಹತ್ರ ಇದ್ದೀವಿ ನಾವು. ಲೈವ್ ಬಂದಿರೋ ಉದ್ದೇಶ, ಇಲ್ಲಿ ಮೊನ್ನೆ 5ನೇ ತಾರೀಕಿಗೆ ಒಂದು ವಿಚಾರ ಆಗಿರುತ್ತೆ, ಒಂದು ಒಬ್ರದ್ದು ಡೆಲಿವರಿ ಆಗಿರುತ್ತೆ ಒಂದು ಮಗುದು. ಆ ವಿಚಾರವಾಗಿ ಅಡ್ಮಿಟ್ ಮಾಡ್ಬೇಕಂತ ಬಂದಿರ್ತಾರೆ ಇಲ್ಲಿಗೆ. ಆದರೆ ಅವರೊಂದು ಒಂದಷ್ಟು ಕಮ್ಯುನಿಕೇಶನ್ ಅಂದ್ರೆ ಅವ್ರು ಏನು ಹೇಳ್ತಾರೆ, ಇಲ್ಲಿ ನೆಗ್ಲಿಜೆನ್ಸಿ ಜಾಸ್ತಿ ಕಾಣುತ್ತೆ, ಅದರಿಂದ ಇಲ್ಲ ಬಳ್ಳಾರಿಗೆ ಹೋಗ್ಬೇಕು ಅಂತ ಒಂದ್ಸಲ ಹೇಳ್ತಾರೆ, ಇಲ್ಲ ಮತ್ತೆ ಮಾಡ್ಕೊಳ್ಳೋಣ ಅಡ್ಮಿಟ್ ಅಂತ ಒಂದ್ಸಲ ಹೇಳ್ತಾರೆ, ಇಲ್ಲ ಮತ್ತೆ ಇಲ್ಲ ಹೋಗ್ಬಿಡ್ರಿ ಹೆಂಗೆ ಅದು ಹೆಂಗೆ ಆಗಲ್ಲ ಅಂತೇಳಿ ಕನ್ಫ್ಯೂಸ್ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ ಬಳ್ಳಾರಿಗೆ ಹೋದ್ಮೇಲೆ ಬಳ್ಳಾರಿಯಲ್ಲಿ OPDಲಿ OPD ಅಲ್ಲ OPDಲಿ ಹೇಳ್ತಾರೆ ಡಾಕ್ಟ್ರು, ಇಲ್ಲ ನೀವು ಬಂದಿದ್ರೆ ಅಲ್ಲಿಂದ ಬಂದಿದ್ರೆ 60 ಕಿಲೋಮೀಟರ್ ದೂರದಿಂದ ಬಂದಿದ್ರಿ, ನಿಮಗೆ ಒಂದಷ್ಟು ಕಾಮನ್ ಸೆನ್ಸ್ ಬೇಡ, ಒಂದು ಆ್ಯಂಬುಲೆನ್ಸಲ್ಲಿ ಒಂದು ಯಾವುದದು ಆಕ್ಸಿಜನ್ ತಗೊಳ್ಳೋಂಥ ಒಂದು ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅಂತೇಳಿ ಇವ್ರನ್ನ ಬೈತಾರೆ. ಇವ್ರಿಗೂ ಪಾಪ ಗೊತ್ತಿಲ್ಲ, ನಮ್ಮ ಜನಗಳಿಗೆ ಅಷ್ಟು ನಾಲೆಡ್ಜ್ ಇರಲ್ಲ. ಇವ್ರಿಗೆ ನಾಲೆಡ್ಜ್ ಇದ್ರೆ ಇವರೇ ಡಾಕ್ಟರ್ ಆಗ್ತಿದ್ರು, ಹೌದಾ? ಆ ಟೆನ್ಷನ್ ಅಲ್ಲಿ ಆ ಗಾಬರಿಲಿ ಇವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದಕ್ಕಾಗಿ ಹೌದು ಅಯ್ಯಯ್ಯೋ ಹೌದಾ ಹಿಂಗ ಅಂತೇಳಿ. ಇದು ಯಾರು ತಪ್ಪು ಹಂಗಾದ್ರೆ? ಆಕ್ಸಿಜನ್ ಇಲ್ಲ ಅಂದ್ರೆ ಯಾರು ತಪ್ಪು? ಈಗ ಆಕ್ಸಿಜನ್ ಇಡ್ಬೇಕಾಗಿದ್ರೆ ಯಾರು? ಇವರೇ ಅಲ್ಲ. ತಾಲೂಕು ಆಸ್ಪತ್ರೆ ಯಾರು ಆಡಳಿತದಲ್ಲಿದ್ರೆ ಅವರೇ ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ. ಹಂಗಾಗಿ ಅದ್ರ ಜೊತೆಗೆ ಅವರು ಆಂಬ್ಯುಲೆನ್ಸ್ ಡ್ರೈವರ್ ಕೂಡ ಆ ಟೈಮಲ್ಲಿ ಮಗು ಪಾಪ ಡೆತ್ ಆಗಿತ್ತಂತೆ. ಆ ಟೈಮಲ್ಲಿ ಇಲ್ಲ ನಮ್ ದುಡ್ಡು ಕೊಡ್ರಿ ನಾವು ಹೋಗ್ಬೇಕು ಅನ್ನೋ ಒಂದು ಇದಿತ್ತಂತೆ ಅವರಿಗೆ. ಹಂಗಾಗಿ ಇದು ಯಾವ ವ್ಯವಸ್ಥೆಯಲ್ಲಿ ಇದೀವಿ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಅದಾದ್ಮೇಲೆ ಈ ವಿಚಾರವಾಗಿ ಈ ನೋವು ಇಟ್ಕೊಂಡು ನಮ್ಮ ಇವರು ವಿರೂಪಾಕ್ಷ ಅವರು ಇಲ್ಲಿನ ಸ್ಥಳೀಯ ಡಾಕ್ಟರ್ ಹತ್ರ ಮತ್ತೆ ಬರ್ತಾರೆ. ಸರ್ ಹಿಂಗಾಯ್ತಲ್ಲ, ಇವ್ ನಿಮ್ಮ ಒಂದು ನೆಗ್ಲಿಜೆನ್ಸ್ ಇಂದ ನಮ್ದೊಂದು ಮಗು ಹೋಯ್ತಲ್ಲ ಅಂತೇಳಿ ಮಾತಾಡ್ತಾರೆ. ಆ ಮಾತಾಡಿದಾಗ ಅವರು ಅದಕ್ಕೆ ಉತ್ತರ ಕೇಳಿ ನಮಗೆ ಬೇಜಾರಾಯ್ತು. ಅದಕ್ಕೆಲ್ಲ ಸಾಕ್ಷಿನೂ ಇದಾವೆ. ಅವ್ರು ಹೇಳ್ತಾರಂತೆ, ಇಲ್ಲ ಅದೇನು ನಾನ್ ಮಾಡಿಲ್ಲ ನೀನ್ ಮಾಡಿಲ್ಲ, ಒಬ್ರು ಒಟ್ನಲ್ಲಿ ಈ ವ್ಯವಸ್ಥೆ ಹೆಂಗಾಗ್ಬಿಟ್ಟದಂದ್ರೆ ನಾನ್ ಮಾಡಿಲ್ಲ ನೀನ್ ಮಾಡಿಲ್ಲ, ಅದ್ ಹಂಗಾಗಾಯ್ತು. ಹಿಂಗ ನಾವು ಮಾಡೋ ಪ್ರಯತ್ನ ಮಾಡಿದ್ವಪ್ಪ, ನಮ್ಮ ಕೈಲೇನೈತೆ, ಇಷ್ಟೇ ಸಾಮಾನ್ಯವಾಗಿ ಉತ್ತರ ಕೊಡೋಂಥದ್ದು ಇವ್ರಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಈ ಜನಗಳಿಗೆ ಬಂದ್ರೆ ನೋಡ್ರಿ ನಾವು ಮಾಡೋ ಪ್ರಯತ್ನ ನಾವು ಮಾಡಿದೀವಿ, ನಮ್ಮ ಕೈಯಲ್ಲಿ ಇಲ್ಲ, ಅದೇನು ಮಾಡೋಕ್ಕಾಗಲ್ಲ. ಅಂದ್ರೆ ಯಾಕೆ ಈ ಒಂದು ತಾಲೂಕು ಆಸ್ಪತ್ರೆ ಅಂದ್ರೆ ನಂಬಿಕೆನೇ ಹೋಗ್ಬಿಟ್ಟೈತೆ ನಮ್ಮ ಜನಗಳಿಗೆ. ಯಾಕಂದ್ರೆ ಜೀವದ ಬಗ್ಗೆ ಒಂದು ಒಂದು ಏನೋ ಸಣ್ಣದಕ್ಕೂ ಬಳ್ಳಾರಿಗೆ ಹೋಗ್ರಿ, ಒಂದ್ ಸಣ್ಣದಕ್ಕೂ ಆಂಬ್ಯುಲೆನ್ಸ್ ಮಾಡ್ರಿ, ಒಂದ್ ಸಣ್ಣದಕ್ಕೂ ಅಲ್ಲೇ ಹೋಗ್ರಿ. ಮತ್ತೆ ಇವ್ರು ಯಾಕಿರೋದು? ಸರಿ ಇಲ್ಲಿ ಇಲ್ಲ, ಯಾಕಿಲ್ಲ ಇಲ್ಲಿ ಸ್ಪೆಷಾಲಿಟಿ? ಬಳ್ಳಾರಿಲಿ ಇರೋಂಥದ್ದು ಇಲ್ಲಿ ಯಾಕಿಲ್ಲ? ಇಲ್ಲಿ ಯಾಕೆ ನಾವ್ ಯಾಕೆ ನಾವು ಕೂಡ ಇಲ್ಲಿ ಸಿರುಗುಪ್ಪದ ತೆರಿಗೆ ಕಟ್ತಾ ಇಲ್ಲ ಹಂಗಾದ್ರೆ? ಹಂಗಾಗಿ ಇಂಥ ಹಲವಾರು ವಿಚಾರಗಳಿದಾವೆ ನಮ್ಮ ತಲೆಯಲ್ಲಿ. ಅದೇ ರೀತಿಯಿಂದ ಇದನ್ನೆಲ್ಲ ಸುಮಾರು ಪ್ರಶ್ನೆಗಳನ್ನ ಒಂದಷ್ಟು ನಮ್ಮ ತಲೆಯಲ್ಲಿ ಇಟ್ಕೊಂಡು ಈ ಇವರಿಗೆ ಆದಂತ ಒಂದು ನೋವು ಇದೆಯಲ್ಲ, ಆ ಮಗು ಸಣ್ಣ ಮಗು ಪಾಪ 7 ತಿಂಗಳು ಮಗು ಅಂತ ಅದು ಕೇಳಿ ನೋವಾಯ್ತು. ಆ ಮಗುಗೆ ಆದಂತ ಅನ್ಯಾಯ ಮತ್ತೆ ತಾಲೂಕಿನ ಯಾವುದೇ ಕುಟುಂಬಕ್ಕೂ ಆಗಿರಬಾರ್ದು ನೆಕ್ಸ್ಟ್ ಟೈಮ್ ಆ ರೀತಿ. ಅದಕ್ಕಾಗಿನೇ ನಾವು KRS ಪಕ್ಷದವ್ರು ಬಂದಿರೋದು, ಅದಕ್ಕಾಗಿನೇ ನಾವು ಇವತ್ತು ನಿಂತಿರೋದು. ನೆಕ್ಸ್ಟ್ ಇಲ್ಲಿ ಯಾವುದೇ ರೀತಿಯಿಂದ ನಿಮಗೆ ಸಮಸ್ಯೆಗಳಿದ್ರೆ
ಹಮಾಲಿ ಸಂಘ ಅಲ್ಲ,
ನೆಕ್ಸ್ಟ್ ಯಾವುದೇ ರೀತಿ ಇದಂತೂ ಆಗೈತೆ ಇನ್ಸಿಡೆಂಟ್, ಇದು ಏನಾಗುತ್ತೆ ನಾವು ನೋಡೋಣ ಮುಂದಕ್ಕೆ. ತಾಲೂಕಲ್ಲಿ ತಾಲೂಕು ಯಾವ್ದು ಆಸ್ಪತ್ರೆಯಲ್ಲಿ ಇದೇ ರೀತಿ ಏನಾದ್ರು ಸಮಸ್ಯೆಗಳಾದ್ರೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ. ನಿಮ್ಮ ಸಮಸ್ಯೆನ ನೀವು ಕೇಳಕ್ ಪ್ರಶ್ನೆ ಮಾಡಕ್ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮಂತ ಒಂದು ತಂಡ ಐತೆ, ನಮ್ಗೆ ದುಡ್ಡು ಬೇಡ ಏನು ಬೇಡ, ನಮ್ ಗಮನಕ್ಕೆ ತಂದ್ರೆ ನಾವು ಪ್ರಶ್ನೆ ಮಾಡ್ತೀವಿ. ಇವತ್ತು ಅವ್ರು ಮುಂದೆ ಬಂದ್ರು, ಅಣ್ಣ ಇದು ಮಾಡೋಣ, ಇದು ಮಾಡ್ಲೇಬೇಕು, ನಮ್ಗೆ ನೋವಿದೆ ಅಂತೇಳಿ ಕೇಳೋಣ ಅವ್ರ ಬಾಯಿಂದ ಕೂಡ. ಈಗೇನು ಅಲ್ಲಿಗೆ ಹೋಗೋಣ. ನಮ್ಮ ಇವರು CPM ಅವರು ಕೂಡ, ಅವರು CPM party ಅಧ್ಯಕ್ಷರು ತಿಪ್ಪಯ್ಯ ಸರ್ ಕೂಡ ಅವ್ರ ಬಾಯಿಂದ ಒಂದೆರಡು ಮಾತು ಕೇಳೋಣ ಬರ್ತೀನಿ.
ಅದು ಸಂಗತಿ ಒಂದೇನಂದ್ರೆ, ಇವತ್ತೇನೋ ವಿಷಯನು ಆ ಹುಡುಗಿಗೆ ತೊಂದರೆ ಆಗೈತೆ ಅಂತ ಹೇಳೋದಲ್ಲ. ಸುಮಾರು ಸಲ
ಇಲ್ಲ, ಹಂಗೆ ಇರಲಿ, ಹಂಗೆ ಇರಲಿ.
ಬಿಡ್ರಿ, ಅದು ಬಿಡ್ರಿ.
ಸುಮಾರು ಸಲ ನಾವು ಗಮನಕ್ಕೆ ತಂದಿದ್ದೀವಿ ಡಾಕ್ಟ್ರುಗಳಿಗೆ. ಎಷ್ಟೋ ಸಲ ನಾನು ಪರ್ಸ್ನಲ್ ಆಗಿ ಹೇಳಿದ್ದೀನಿ. ಮತ್ತು ನಾವು ನಮ್ಮ ಹುಡುಗರೆಲ್ಲರೂ ಬಂದು ಮೀಟಿಂಗ್ ಮಾಡಿ, ಅವು ಯಾರೋ CM ಇದ್ದ ರಘು ಅಂತ ರಘು, ಅವು ಬಂದಾಗ ಅವಕ್ಕೂ ಗಲಾಟೆ ಮಾಡಿ ಇಷ್ಟೆಲ್ಲ ಹಿಂಗೆಲ್ಲ ರಾಜ್ಯಂತಿದೆ, ಎಲ್ಲ ಸಹ ಆಸ್ಪತ್ರೆ ಇಷ್ಟು ಇದೆ ಅಂತ ಹೇಳಿ ಪ್ರಶಾಂತ್ ಕೂಡ 2-3 ಸಲ ಹೇಳೀನಿ. ಅಲ್ಲಿ ಓಪಿಡ್ಯಾಗ ಇಲ್ಲಿ ನೀವು ಆಂಬುಲೆನ್ಸ್ನಾಗ ಹೆರಿಗೆ ಇಲ್ಲಿ ಆಗಲ್ಲ ಹೋಗ್ರ ಅಂತ ಕಳಿಸ್ರು. ಅಲ್ಲಿ ಓಪಿಡಿ ನೋಡಿದ್ರೆ ನಮ್ಮ ಅಲ್ಲಿದ್ದು ಬರ್ದಿದ್ರೆ ಅರ್ಧ ಗಂಟೆಗೆ ಅರ್ಧ ತಾಸಿನಾಗ ಹೆರಿಗೆ ಆಯ್ತಲ್ಲ, ಅಲ್ಲಿ ಮಾಡ್ಯಾಕ ಅವ್ರಿಗೆ ದಾಡಿ, ಅಲ್ಲಿ ಅವ್ರಿಗೆ ಮಾಡಕ್ಕೆ ಅವ್ರಿಗೇನು ದಾಡಿ, ಇಲ್ಲಿ ಸುಮ್ಮನೆ ಇಲ್ಲಿ ಕಳಿಸಿ ನಮಗೆ ಪ್ರಾಣ ತಿಂತಾರ ಅಂತ ಅಲ್ಲಿ ಡಾಕ್ಟರ್ಗಳು ಮಾತಾಡ್ತಾರ. ನೀವೇನು ಅಷ್ಟು ಮಟ್ಟಿಗೆ ನೀವು ಕಳ್ಸಂತ ಅವಶ್ಯಕತೆ ಏನೇ ಇರ್ತತ್ತೆ ನಿಮಗೆ ಅಂತ ಹೇಳಿದೀನಿ. ಮತ್ತು ಇನ್ನೊಂದು ಏನಂದ್ರೆ, ಡಾಕ್ಟರ್ಗಳು ಇವ್ರು ಏನಿದಾರಲ್ಲ ಈ ಗೌರ್ಮೆಂಟ್ ಆಸ್ಪತ್ರೆ ಎಲ್ಲ ಡಾಕ್ಟರ್ಗಳು ಸಪ್ರೇಟ್ ಆಸ್ಪತ್ರೆ ಮಾಡ್ಕೊಂಡಾರ. ಒಂದಾಗಿರೋದ್ರಲ್ಲಿ ಇಲ್ಲಿ ನಗರ ಏನಂದ್ರೆ ಎಲ್ಲ ಡಾಕ್ಟರ್ಗಳು ಸಪ್ರೇಟ್ ಮಾಡ್ಕೊಂಡಾರ. ಅವ ಇರ್ಫಾನ್ ಪಠಾಣೆ ಅವ ಮಕ್ಕಳ ಡಾಕ್ಟರ್ ಅವು ಸಪ್ರೇಟ್ ದೊಡ್ಡ ಆಸ್ಪತ್ರೆ ಕಟ್ಕೊಂಡಾನ. ಪ್ರಶಾಂತ್ ಮಕ್ಕಳ ಡಾಕ್ಟ್ರು, ಹೆರಿಗೆ ಡಾಕ್ಟ್ರು ಅವ ದೊಡ್ಡ ಆಸ್ಪತ್ರೆ ಕಟ್ಕೊಂಡಾನ. ಹೌದಾ? ಮತ್ತೆ ಎಲ್ಲರೂ ಬೇರೆ ಬೇರೆ ಎಲ್ಲರೂ ಆಸ್ಪತ್ರೆಗಳು ಕಟ್ಕೊಂಡಾರ. ಹಾಗಾಗಿ ಅವ್ರಿಗೆ ಇಲ್ಲಿ ನೆಗ್ಲಿಜ್ ಅಲ್ಲಿ ಆ ಪೇಷಂಟ್ಗಳನ್ನ ಬೇಕಾ ಬಿಟ್ಟು ನೋಡ್ತಾರಷ್ಟೇ.
ಹೌದೌದು ಸರ್, ಹೌದು ಸರ್.
ಆ ಪೇಷಂಟ್ ಬರ್ತಾರ, ಏನಾಗೈತೆ ತಗ ಅಂತ ಬರ್ಕೊಡ್ತಾರ. ಅದು ಏನಾಗೈತೆ ಚೆಕಪ್ ಮಾಡೋದಾಗಲಿ, ಅವ್ರಿಗೇನಾದ್ರೂ ಒಂದಿಷ್ಟು ಇಟ್ಟು ನೋಡೋದಾಗಲಿ, ಅವ್ರಿಗೆ ಮಾಡೋದಾಗಲಿ ಎಲ್ಲ ಲೈನ್ ನಿಂದ್ರ ಲೈನ್ ಹೋಗಿರ್ತಾರ. ಏನು ಹೇಳು ಏನು ಹೇಳು ಅಂತ ಟಿಕೆಟ್ ಟಕ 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 ಚೀಟ್ಗಳು ಬರ್ದು ಕೊಡ್ತಾರ. ಅದು ಏನು ಹೇಳುವ ಅವೇ ಅದ್ರ ಹೇಳ್ತಾರ, ಹೇಳಿದಟ್ಟು. ಆಮೇಲೆ ಇನ್ನೊಂದು ಮೆಡಿಸಿನ್, ಹೆಚ್ಚಿನ ಮೆಡಿಸಿನ್ ಇಲ್ಲ. ಜ್ವರಕ್ಕೆ ಅವೇ ಕೊಡ್ತಾರ, ತಲೆಗೆ ಅವೇ ಕೊಡ್ತಾರ, ಅವೇ ಕೊಡ್ತಾರ, ಎಲ್ಲ ಅದೇ ಅದೇ ಕೊಡ್ತಾರ.
ಎಕ್ವಿಪ್ಮೆಂಟ್ಸ್ ಯಾವುದೇ.
ಸರಿಯಾದಂಥ ಮೆಡಿಸಿನ್ಸ್ ಇಲ್ಲ, ಹೌದಾ? ಅಲ್ಲಿನ ಡಾಕ್ಟರ್ ಮೇಲೆ ಉಕ್ಕುಳಿಸಿ ಉಗುಳಂತ ಮೇಲೆ ನಿನ್ನೆ ಮಾತಾಡಿ ಬಂತು. ಇನ್ನು 15 ದಿನ ಬೇಕಂದ್ರೆ ಆಸ್ಪತ್ರೆ ಇದನ್ನು ಬಣಿದೊಡ್ಡ ಅಂತ ಕೇಳಿಲ್ಲ ನಾನು. ಬಣಿದೊಡ್ಡ ಇದನ್ನು ಆಸ್ಪತ್ರೆ ಮತ್ತೆ ಈ ವ್ಯವಸ್ಥೆ ಇಲ್ಲದ್ರೆ ಏನು ಮಾಡ್ಬೇಕು? ಇಷ್ಟೆಲ್ಲ ಡಾಕ್ಟರ್ಗಳು ನೀವು ಮತ್ತೆ ಕೇಳಿ. ಮತ್ತೆ ಇನ್ನೊಂದು, ಅವರು ತಮ್ಮ ಲಾಭ ಏನು ಬರ್ತತ್ತೋ ತಮ್ಮ ಸ್ವಂತ ಆಸ್ಪತ್ರೆ ಒಳಗೆ ಅವಕ್ಕೆ ಕೊಡೋದು. ಇಲ್ಲಿ ಆಂಬುಲೆನ್ಸ್ ಏರ್ಸುವಾಗ ಕೂಸಿಗೆ ಇಷ್ಟು, ಕೂಸಿಗೆ ಎಷ್ಟು, ಏನೋ 2 ಕೆಜಿ, ಒಂದು 2 ಕೆಜಿ ಇಲ್ಲ 2.5 ಕೆಜಿ, 1.75 ಕೆಜಿ, 2 ಕೆಜಿ ಹಿಂಗಿರ್ತಾವೆ ಕೂಸುಗಳು. ಮೈ ಆರಿಬಿಟ್ರೆ ಬಾಯಿ ಆರಿಕೆ ಆಗಿ ಇಮ್ಡಿಯೇಟ್ಲಿ ಅವಕ್ಕೆ ಆಟ ನಿಂತು ಹೋಗ್ತತೆ. ಯಾರು ಮಾಡೋದೇನಿಲ್ಲ ಅದಕ್ಕೆ. ಮತ್ತೆ ಆಕ್ಸಿಜನ್ ಕೊಟ್ಟು ಕಳ್ಸಬೇಕು, ಮತ್ತೆ ಅದು ಬೇಡ. ಮತ್ತೆ ಅದು ಮಾಡಿಲ್ಲ. ಮತ್ತೇನಂತಾರ, ಏನಾದ್ರೂ ಡಾಕ್ಟರ್ಗಳು ಜಾಸ್ತಿ ಪ್ರೆಸ್ ಮಾಡಿ ಕೇಳಿದ್ರೆ ಡಾಕ್ಟರ್ಗಳಿಗೆ ಇಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳು ಹಿಂಸೆ ಕೊಡ್ತಾರ ಜನ ಅಂತ ಹೇಳ್ತಾರ. ಅವ್ರು ಹೆಂಗ್ ಮಾಡಿದ್ರೆ ಹಂಗೆ ಕೇಳಿಸ್ಕೋಬೇಕು. ಅವ್ರು ಹೆಂಗನ್ನ ಇರಲಿ, ಅವ್ರು ಹೆಂಗನ್ನ ಮಾಡಲಿ, ನಾವು ಜನ ಸುಖಿರ್ಬೇಕು. ಹೆಚ್ಚಿಗೆ ಮಾತಾಡಿದ್ರೆ ಡಾಕ್ಟರ್ ನಾನಾ ನೀವು ಅಂತ ಕೇಳ್ತಾರೆ, ಹೌದಾ? ಡಾಕ್ಟರ್ ಓದಿರೋದು ನಾನಾ ನೀನಾ, ಜಾಸ್ತಿ ಮಾತಾಡಬಾರ್ದು ಅಂತ ಕೇಳ್ತಾರೆ. ಮತ್ತೇನಂದ್ರೆ ಇದಕ್ಕೆಲ್ಲ ಕಾರಣ ಯಾರು? ನಾವು CPM ಪಾರ್ಟಿಯವರು ಸುಮಾರು ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ ಭಾಳ ಸಲ ಹೇಳಿದ್ವಿ, ಎಲ್ಲ ಮಾಡೀವಿ. ಇಲ್ಲಿ ಕಂಡು ಬರ್ತಿರೋದೇನೆಂದರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಐತಿ. ಇಲ್ಲಿ ಅಧಿಕಾರ ಮಾಡ್ತಕ್ಕಂಥವ್ರು ಸರಿಯಾದ ರೀತಿಯಲ್ಲಿ ಅವರಿಗೆ ಗಮನ ಕೊಡ್ತಾ ಇಲ್ಲ. ಅಧಿಕಾರ ನಡೆಸೋರು ಯಾರಿಲ್ಲಿ? ಅಧಿಕಾರ ನಡೆಸೋರು ಯಾರಿಲ್ಲಿ? ನಾವ ಪ್ರಜೆಗಳ? ಪ್ರಜೆಗಳು ಓಟ್ ಹಾಕಿವಿ, ನಮ್ಮ ಪರವಾಗಿ ಮಾತಾಡಪ್ಪ, ಕುಂದ ಕೊರತೆಗಳು ಆಗಲಿ ಯಾವುದೇ ಸಮಸ್ಯೆಗಳಾಗಲಿ ನಮ್ಮ ಪರವಾಗಿ ಮಾತಾಡಪ್ಪ ಅಂತ ಇಡೀ ತಾಲೂಕಿನ 2 ಲಕ್ಷ ಜನ ಓಟ್ ಹಾಕಿವಿ ನಾವು, ಹೌದಾ? ಎಲ್ಲ ಪಾರ್ಟಿಯವ್ರಿಗೆ ಓಟ್ ಹಾಕಿವಿ. ಯಾವ ಒಬ್ರು ಗೆದ್ದಾರ, ಅವರು ಗೆಲ್ಲ ತಕ್ಕನ ಪಾರ್ಟಿ ಅವರು ಗೆದ್ದ ಮೇಲೆ ತಾಲೂಕಿಗೆ
ಸಾರ್ವಜನಿಕ ಪ್ರತಿನಿಧಿ.
ಪ್ರತಿನಿಧಿ ಅವರು, ಈ ತಾಲೂಕಿಗೆ ಸಾರ್ವಜನಿಕ ಪ್ರತಿನಿಧಿ ಅವರು. ಅವರು ಇಂಥ ಅವ್ಯವಸ್ಥೆಗಳನ್ನ ಗಮನದಲ್ಲಿಟ್ಕೊಂಡು ಅವಾಗ ಅವಾಗ ಆಸ್ಪತ್ರೆಗೆ ವಿಸಿಟ್ ಮಾಡಿ, ನೀವು ಏನು ಮಾಡ್ತಾಯಿದ್ರಿ ಇಲ್ಲಿ, ಹೆಂಗೆ ಮಾಡ್ತಾಯಿದ್ರಿ, ಆಸ್ಪತ್ರೆ ಹೆಂಗೆ ನಡೆಸ್ತಾ ಇದ್ರಿ, ಏನು ಮಾಡ್ತಾಯಿದ್ರು ಅಂತ ಆಸ್ಪತ್ರೆ ಸಿಬ್ಬಂದಿಗಳು ಕರೆದು ಯಾವಾಗ ತನಗೆ ಅನುಕೂಲ ಆದಾಗ ಬಂದು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟು ಹೋದ್ರೆ ಬೇಯಿಸಿರ್ತಾರ. ಅವ್ರಿಗೆ ಯಾರು ಹೇಳೋರು ಕೇಳಿದ್ರೆ ತಮ್ಮದೇ ತಾವು.
ಹೌದಾ? ಈಗ ಇಲ್ಲಾದ್ರೆ ಸುಮ್ಮನೆ ಹೆರಿಗೆ ಮಾಡ್ತಾರ. ಪ್ರಶಾಂತ್ ಅಂತ ಹೋದ್ರೆ ಅಲ್ಲಿ ಒಂದು ಹೆರಿಗೆ ಸುಮ್ಮನೆ ನಾರ್ಮಲ್ ಹೆರಿಗೆ ಮಾಡಿದ್ರೆ 20-30 ಸಾವಿರ ತಾಂತಾನ. ಗಂಗಮ್ಮಂತ ಕಳಿಸ್ತಾರೆ, ಗಂಗಮ್ಮ ಬೇಕಿರೋರು. ಇರ್ಫಾನ್ ಪಠಾಣಿ ಅವ್ನು ಬಂದ, ಮನೆ ಮನೆ ಬಂದಾನವ, ಅವು ದೊಡ್ಡ ಆಸ್ಪತ್ರೆ ಕಟ್ಕೊಳವ. ಅವು ಮಾವು ಮಕ್ಕಳ ಡಾಕ್ಟ್ರೆ, ಅವು ಹೆರಿಗೆ ಡಾಕ್ಟ್ರೆ. ಅವ ಹೋಗಿ ಇಲ್ಲಿ ಮಧುಸೂದನ್ ತಕ ಆಪರೇಷನ್ ಮಾಡ್ತಾನ, ಸಿಜರಿಂಗ್ ಮಾಡ್ತಾನ, ಅಲ್ಲಿ ಹೆರಿಗೆ ಮಾಡ್ತಾನ. ಇದಕ್ಕೆಲ್ಲ ವ್ಯವಸ್ಥೆ ಯಾರು ಬೇಕು? ಇಲ್ಲಿ ಆಡಳಿತ ನಡೆಸ್ತಕ್ಕಂಥವ್ರು ನೀವು ಸಪ್ರೇಟ್ ಆಸ್ಪತ್ರೆಗಳು ಕಟ್ಕೊಂಡು ನೀವು ಹಿಂಗೆಲ್ಲ ಮಾಡಿದ್ರೆ ಜನರ ಸಾರ ಬಡವ್ರ ಜನ ಏನು ಮಾಡಬೇಕು? ಬಡವ್ರ ಜನ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರೆ ಹೆರಿಗೆ ಆಗ್ಲಂತ. ನೀವು ನಿಮ್ಮ ಸ್ವಂತ ಆಸ್ಪತ್ರೆಗಳಾಗ ಹೆರಿಗೆಗಳು ಮಾಡ್ಕೊಂತಿದ್ರೆ ಇಲ್ಲಿ ಬಡ ಜನಕ್ಕೆ ಯಾರು ಮಾಡಬೇಕು? ಏನಾದ್ರೆ ನಮ್ಮ ಆಸ್ಪತ್ರೆಗೆ ಬರೀ ಹೆರಿಗೆ ಮಾಡ್ತೀವಿ ಅಂತ ಹೇಳ್ತಾರಂತೆ. ಯಾಕೆ ಇದೆಲ್ಲ ಮಾಡ್ತಾ ಇದ್ರ ಅಂತ ಯಾರು ಯಾರು ಕೇಳಬೇಕು?
ಮಾಡಿದೆ.
ಇಲ್ಲಿ ಅಧಿಕಾರ ಮಾಡ್ತಕ್ಕಂಥವ್ರು ಕೇಳಿದ್ರೆ ಅದಕ್ಕೊಂದು ಸೂಕ್ತವಾದಂಥ ಬೆಲೆ ಇರ್ತತೆ. ನಾವು ಹೋರಾಟಗಾರರು ಕೇಳ್ತೀವಿ, ಹೋರಾಟ ಮಾಡ್ಬೋದು. ಹೋರಾಟಗಾರರು ಏನಾದ್ರೆ ಇದು ಮಾಡ್ಬೋದು. ಈ KRS party ನೀವು ಇದೀರಿ, ನಾವು CPMನವ್ರು ಇದೀವಿ, ನಾವು ಹೋರಾಟ ಮಾಡ್ಬೋದು ಅಷ್ಟೇ. ನಾವು ನೀವಾಗಲಿ ನಾವಾಗಲಿ ಅಧಿಕಾರ ನಡ್ಸಕ್ ಆತತ್ತ? ಅಧಿಕಾರ ನಡ್ಸಕ್ ನಮಗೆ ಐತೆ, ನಿಮಗೆ ಐತೆ? ಯಾರಿಗೈತೆ ಅಧಿಕಾರ ನಡೆಸೋದು? ಯಾರು? ಇಲ್ಲಿ ಆಡಳಿತ ನಡೆಸ್ತಕ್ಕಂಥ ಒಬ್ಬ ಪ್ರತಿ ಜನಪ್ರತಿನಿಧಿಗಳು ಏನಿದಾರಲ್ಲ ಅವರು ಇದಕ್ಕೆಲ್ಲ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ನೋಡ್ಕೊಂಡು ಹೋಗ್ಬೇಕು. ಈಗ ಒಂದೇನಂದ್ರೆ ಈ ತಾಲೂಕಿನಾಗ ಅವ್ಯವಸ್ಥೆ ಹದಗೆಟ್ಟು ಹೋಗೈತೆ. ಇದು ಎಲ್ಲ ಕಡೆಗೆ ತಾಲೂಕು ಆಫೀಸ್ಗಳಾಗ ಜನ ಇವತ್ತು ಒಯ್ಕೊಂತದಾರೆ. ಏನಂತ, ಏನಪ್ಪ ವರ್ಷಗಟ್ಟಲೆ ತಿರುಗ್ಬೇಕು, ಕೊಲ್ತಾರ, ಹಾಳು ಮಾಡ್ತಾರ, ಜೀವನ ತಿರುಗಿ ತಿರುಗಿ ಸಾಯ್ಬೇಕಂತ ತಾಲೂಕು ಆಫೀಸ್ ಹೇಳ್ತಾರೆ. ಅಲ್ಲಿ ರಿಜಿಸ್ಟರ್ ಆಫೀಸ್ನಾಗ ಆ ವ್ಯವಹಾರ ನಿನ್ನೆ ಹೋಗಿದ್ವಿ ನಾವು. ಆ ಚಳೆ ಕೂಡ್ಲೂರ್ದಂತ ಒಂದು ಹೊಲದ್ದು ಆಯಮ್ಮ ಸೈನ್ ಮಾಡ್ತಾಳ, ಹೆಬ್ಬಟ್ಟು ಓದ್ಸ್ಕೊಂಡು ರಿಜಿಸ್ಟರ್ ಮಾಡ್ಯಾರ. ಸೈನ್ ಮಾಡತ್ತಾಳೆ ಹೊಲದ ಹೆಣ್ಮಗಳು, ಯಾವ ಹೆಣ್ಮಗಳ ಕರ್ಕೊಂಬಂದು ಫೋಟೋ ಇಳಿಸಿ ಹೆಬ್ಬಟ್ಟು ಓದ್ಸ್ಕೊಂಡು ರಿಜಿಸ್ಟರ್ ಮಾಡಿಬಿಟ್ಟಾರ. ಅಲ್ಲಿ ಪತ್ರ ಬರೆಯೋರು ಹಂಗ ಇದಾರ, ಅಲ್ಲಿ ರಿಜಿಸ್ಟ್ಗೆ ಸೈನ್ ಮಾಡೋಂಥ ರಿಜಿಸ್ಟರ್ ಆಫೀಸರು ಹಂಗ ಇದಾರ. ಇಂಥ ತಾಲೂಕಿನಲ್ಲಿ ಇಂಥಷ್ಟೆಲ್ಲ ವ್ಯವಹಾರಗಳು ನಡೀತಾರೆ. ಜನರಿಗೆ ಏನಾದ್ರು ನೆಮ್ಮದಿ ಐತೆ? ಜನರಿಗೆ ಏನಾದ್ರೆ ಒಳ್ಳೆ ರೀತಿಯಾಗಿ ಇಲ್ಲಿ ಆಡಳಿತ ನಡೆಸ್ತಕ್ಕಂಥ ಜನರಿಗೆ ವಿಶ್ವಾಸ ಐತೆ? ಹಂಗಾಗಿ ಈ ಆಸ್ಪತ್ರೆ ಅವ್ಯವಸ್ಥೆ ಆಗಿ ಹೋಗೈತೆ. ಒಂದು ನಾನು ಹೇಳ್ತಿದ್ದೇನೆ, ಈಗ ನಾವು ಏನಂದ್ರೆ ಮೆಡಿಸಿನ್ ಏನು ಕೊಡ್ತಾರ ಅಂತ ಬೋರ್ಡ್ ಹಾಕ್ಬೇಕು ಅವರು. ನನ್ನ ಪ್ರಕಾರ ಈ ಆಸ್ಪತ್ರೆಗೆ ಏನೇನು ಮೆಡಿಸಿನ್ ಸಿಗ್ತದಂತ ಬೋರ್ಡ್ ಹಾಕ್ಬೇಕು ಅವರು. ಬೋರ್ಡ್ ಹಾಕೋದಿಲ್ಲ.
ಮೆಡಿಸಿನ್ ಏನು ಬಂದಂಥದ್ದು ಗೊತ್ತೇ ಇಲ್ಲ ಸಾರ್ವಜನಿಕರಿಗೆ. ಹಂಗಾಗಿ ಇವು ಡಾಕ್ಟರ್ಗಳನ್ನ ಏನು ಮಾಡ್ಬೇಕಂದ್ರೆ, ನಿಮ್ಮ ಸ್ವಂತ ನರ್ಸಿಂಗ್ ರೂಮ್ಗಳು ಯಾಕೆ ಹೆಂಗ್ ನಡೆಸ್ತಾ ಇದ್ರು ಇದು ಕೂಡ ಹಂಗೆ ನಡೆಸ್ಬೇಕಂತ ಹೇಳ್ಬೇಕು, ಹೌದಾ? ಹಂಗಾಗಿ ಇಲ್ಲ, ಕಾಲ ಭಾಗ ಇಲ್ಲಿ ಗಮನ ಕೊಡ್ತಾರ, ಮುಕ್ಕಾಲ ಭಾಗ ತಮ್ಮ ಆಸ್ಪತ್ರೆಗಳು ಗಮನ ಕೊಡ್ತಾರ. ಇದು ಫ್ಯಾಕ್ಟ್ರಿ ನಡೀತಿರೋದು. ಕಾಲ ಭಾಗ ಇಲ್ಲಿ ಗಮನ ಕೊಟ್ರೆ ಹೆಂಗ? ಸಾರ್ವಜನಿಕರ ಆಸ್ಪತ್ರೆ ಇದು ಏನೈತಿ ಇದು ಬೋರ್ಡ್ ಏನೈತಿ ನೋಡ್ರಿ, ಜನರಲ್ ಆಸ್ಪತ್ರೆ ಅಂತ ಐತೆ, ಹೌದಾ?
ಸಂಬಳ ತಿಂತಾರಲ್ಲಿ.
ಜನರಲ್ ಆಸ್ಪತ್ರೆ ಇದು ಏನು ಸಮುದಾಯ ಆಸ್ಪತ್ರೆ ಅಲ್ಲ, ಪ್ರಾಥಮಿಕ ಆಸ್ಪತ್ರೆ ಅಲ್ಲ, ಜನರಲ್ ಆಸ್ಪತ್ರೆ. ಈ ಜನರಲ್ ಆಸ್ಪತ್ರೆಗೆ ಹೆಂಗಿರ್ಬೇಕು ಡಾಕ್ಟರ್ಗಳು, ಯಾವ ರೀತಿ ಕೆಲಸ ಮಾಡ್ಬೇಕಿಲ್ಲಿ?
ಅವ್ನು BC phone ಸೊಮ್ಮ ಬರ್ತಂತ ಹೇಳಿ ಅವ್ನು.
ಯಾರು ಏ ಬಿಡಪ್ಪ, ಯಾರು ಇಲ್ಲಿ ಜನರಲ್ ಆಸ್ಪತ್ರೆ ಅಂದ್ಮೇಲೆ ಡಾಕ್ಟರ್ಗಳು ಫುಲ್ ಟೈಮ್ ಟು ಟೈಮ್ ಎಷ್ಟು ಗಂಟೆಗೆ ಬರಬೇಕು, ಎಷ್ಟು ಗಂಟೆಗೆ ವಿಸಿಟ್ ಮಾಡ್ಬೇಕಂತ, ಎಷ್ಟು ಗಂಟೆಗೆ ರೌಂಡ್ ಹಾಕ್ಬೇಕಂತ, ಇದಕ್ಕೆಲ್ಲ ರೂಲ್ಸ್ ರೆಗ್ಯುಲೇಷನ್ ಇರ್ತತೆ. ರೌಂಡ್ ಹಾಕೋದು ಹೆಂಗು, ಎಷ್ಟು ಗಂಟೆಗೆ ಬರೋದು ಹೆಂಗು, ಅವನಿಗೆ ತಿಳಿದ ಬರೋದೆ, ಇವ್ನಿಗೆ ತಿಳಿದ ಬರೋದೆ. ಅವನಿದ್ದಾಗ ಒಂದು ಗಂಟೆ ಕುಂದ್ರೋದು, ಹಿಂಗೆ ಶೀಟ್ ಬರ್ಕೊಡೋದು, ಮತ್ತೆ ಎದ್ದೋಗೋದು, ಎತ್ತಾಗ ಎದ್ದೋಗ್ಬಿಡೋದು, ಒಂಥರ ಅವ್ಯವಸ್ಥೆ ಆಗಿ ಹೋಗುತ್ತೆ. ಇಲ್ಲಿ ನರ್ಸ್ಗಳು ಕೂಡ ಪೇಷಂಟ್ಗಳಿಗೆ ಹಿಂಸೆ ಕೊಡ್ತಾರ, ಅದು ರೊಕ್ಕ ಕೊಡ್ರಿ, ದುಡ್ಡು ಕೊಡ್ರಿ,
ಹೌದು,
ದುಡ್ಡು ಕೊಡ್ರಿ, ದುಡ್ಡು ಕೊಟ್ರೆ ಅಭ್ಯಾಸ ನೋಡ್ತಾರ. ಇಲ್ಲಾಂದ್ರೆ ಏ ನಿಂದ ಅಷ್ಟೇ, ನೀನು ನಿನಗ ಹೆಚ್ಚು ಮಾಡಿದ್ರೆ ಬಳ್ಳಾರಿ ಕಳ್ಸಿಬಿಡ್ತು ನೋಡಿ, ನಿನಗೆ BP raise ಆಗೈತೆ, ನಿನಗೆ ಅದು ರೇಸ್ ಆಗೈತೆ ಅಂತ ಆದರಿಸ್ಬಿಡ್ತಾರ ಪೇಷಂಟ್ಗಳನ್ನ ದುಡ್ಡು ಕೊಡ್ಲಿದ್ರೆ. ಇಂಥ ವ್ಯವಸ್ಥೆ ಐತೆ. ಅವ್ರು ಸರಿಯಾಗಿ ಹೇಳಂದ್ರೆ, ಅವ್ರು ಸರಿಯಾಗಿ ಮಾತು ಕೇಳಿದ್ರೆ ಆಸ್ಪತ್ರೆ ಮಂದಿ ಒಂದು ಹೋರಾಟ ಹಾಕೋಣ, ಆಸ್ಪತ್ರೆ ಮುತ್ತಿಗೆ ಮಾಡೋಣ, ಆಸ್ಪತ್ರೆ ಬಂದ್ ಮಾಡೋಣ.
ಸರಿ ಒಮ್ಮೆ.
ಅದ್ರ ಬಗ್ಗೆ ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಲೈವ್
ಲೈವ್ ಇದ್ದಾರ ಹಂಗ ಲೈವ್ ಯಾರು ಅದಾವ
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಹೋಗ್ತಾರೆ.
ಚೆಕ್ ಮಾಡಿ ಇದ್ರೆ ಸ್ನೇಹಿತರೆ ನೋಡ್ಬೋದು, ಈಗ ಎಲ್ಲ ನಮ್ಮ ಇವರು CPMG ಅಧ್ಯಕ್ಷರಾದಂಥವ್ರು ಮಾತಾಡಿದ್ರು ಅವ್ರ ಬಗ್ಗೆ, ಇಲ್ಲಿನ ಒಂದು ಅಷ್ಟು ಸಮಸ್ಯೆಗಳ ಬಗ್ಗೆ.
CM ಕರೆ ಅಂತ ಹೇಳು. ಮ್ಯಾಲೆ ಇರ್ತಾನ. ಏ CM ಇರ್ಬೇಕಪ್ಪ, ಸುಮ್ಮನೆ ಯಾಕೆ ಅವನ CM ಯಾರು ಯಾರು ಇದಕ್ಕ ಇದು ಮ್ಯಾಗ ಮ್ಯಾಗ CM.
ಆರಾಮ ಆರಾಮ ಆಗಲ್ಲ ಆಗಲ್ಲ, ಸಪೋರ್ಟ್ ಮಾಡಿ ನೋಡ್ತಾ ಇರ್ತೀವಿ.
ಏನು ಸುಮ್ಮನೆ ಎಲ್ಲಿ ಹೋಗ್ತಾರೆ?
ಕೊಡ್ಲಾ ಅಡ್ಡಿಣಿ?
ಬಂಧುಗಳೇ ನೋಡ್ಬೋದು ಈ ಎಲ್ಲ ಬೆಳವಣಿಗೆ ಬೆಳಗ್ಗೆ ಲೈವ್ ಸ್ಟಾರ್ಟ್ ಮಾಡಿದಾಗಿಂದ ನೀವು ನೋಡ್ತಾ ಇರ್ಬೋದು. ಈಗ ನಾವು ಅದೇ ಹೇಳಿದ್ವಿ, ಈಗ ಮಗು ವಿಚಾರವಾಗಿ ಅದು ಸ್ವಲ್ಪ ನಿರ್ಲಕ್ಷ್ಯದಿಂದ ಇವರೊಂದು ಕೆಟ್ಟ ವ್ಯವಸ್ಥೆಯಿಂದ, ಕೆಟ್ಟ ಅಂದರೆ ಕೆಟ್ಟ ಅಂತಲೇ ಹೇಳ್ಬೋದು, ಅಂಥ ವ್ಯವಸ್ಥೆಯಿಂದ ಒಂದು ಜೀವಕ್ಕೆ ಹಾನಿಯಾಗಿ ಮತ್ತು ಇವರೆಲ್ಲ ಮಾಡ್ತಾರಂಥ ಕರ್ಮಕಾಂಡಗಳ ಬಗ್ಗೆ ನಮ್ಮ ನಾಯಕರು ಕೂಡ ಮಾತಾಡಿದರು. ಇನ್ನಷ್ಟು ಈಗ ಅದನ್ನು ನಾವು ಸುಮ್ಮನೆ ಲೈವ್ ಮಾಡಿ ಬಿಡೋಂಥದ್ದಲ್ಲ, ಅದು ಎಲ್ಲಿವರೆಗೂ ಅವರು ಎಷ್ಟು ಸುಧಾರಣೆ ತರ್ತಾರೆ ಕೂಡ ನಾವು ನೋಡಬೇಕು. ಈಗ ಅಪ್ಡೇಟ್ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ. ದಯವಿಟ್ಟು ಶೇರ್ ಮಾಡಿ. ಸಿರುಗುಪ್ಪದಾದ್ಯಂತ ಯಾರೆಲ್ಲ ಇದ್ದೀರಿ, ಇದು ಬದಲಾವಣೆ ತರೋಣ ದಯವಿಟ್ಟು. ಈ ಆಸ್ಪತ್ರೆದೊಂದು ಎಲ್ಲರಿಗೂ ಒಂದು ತೆಲ್ಲವಾಗ್ಬಿಡುತ್ತೆ.
ಏ ಅಲ್ಲೆಲ್ಲ CM ಎಲ್ಲಿರ್ತಾನೆ?
ಆಸ್ಪತ್ರೆ ಇದು ಎಲ್ಲರಿಗೂ ಒಂದು ಭಾಳಷ್ಟು ತೊಂದರೆ ಆಗಿ ಭಾಳಷ್ಟು ಎಲ್ಲ ಪ್ರತಿಯೊಬ್ಬರು ಕೂಡ ಈ ಆಸ್ಪತ್ರೆಯಿಂದ ಸಮಸ್ಯೆ ಅನುಭವಿಸದೆ ಇಲ್ಲದೆ ಇರೋರು ಯಾರೂ ಇಲ್ಲ. ಹಾಗಾಗಿ ದಯವಿಟ್ಟು ಸಿರುಗುಪ್ಪ ಜನತೆಯನ್ನು ನೋಡ್ತಾ ಇರೋಂಥದ್ದನ್ನು ಶೇರ್ ಮಾಡಿದರೆ ಅವರು ನೀವು ಶೇರ್ ಮಾಡೋ ಮುಖಾಂತರ ಅವ್ರಿಗೂ ಗೊತ್ತಾಗುತ್ತೆ, ಇಂಥ ಒಂದು ತಂಡ ಇದೆ, ಇವರೊಂದು ನಮಗೆ ಇದು ಮಾಡ್ತಾರೆ, ನಮಗೇನೋ ಒಂದು ಕೆಲಸ ಮಾಡಿಸ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಮೂಡುತ್ತೆ.
ಅಲ್ಲಿ ಕೇಳಲ್ಲ, ಅಲ್ಲಿ ಆ ಹುಡುಗಿ ನಮ್ಮ
ಬಂಧುಗಳೇ ನೋಡ್ಬೋದು, ಈಗ ಇದು ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳ ಕೊಠಡಿ CM ಅವ್ರದ್ದು. ಆದರೆ ಇಲ್ಲ ಅವರು ಕಾರಣ ಗೊತ್ತಿಲ್ಲ, ಸುಮ್ಮನೆ ಮಾತಾಡಲ್ಲ, ಕಾರಣ ಗೊತ್ತಿಲ್ಲದೆ ಯಾಕಿಲ್ಲ ಅನ್ನೋದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಕೊಠಡಿ ಎಲ್ಲ ಖಾಲಿ ಇದೆ.
ಏ ಎಲ್ಲಿದಾನಪ್ಪ CM? ಎಲ್ಲಿರ್ತಾನ? ಆ ಕಡೆಗೆ ಇರ್ತಾನ, ಆಫೀಸ್ ಇರಲ್ಲ.
ಅಲ್ಲಿರ್ಬೇಕು.
ನೋಡಿ,
ಇಲ್ಲೆಲ್ಲ ಇಷ್ಟು ಜನ ಬಂದಿದ್ವಿ, ಡಾಕ್ಟರ್ ಹುಡುಕತ್ತೀವಿ, ಕಾಣೆ ಆಗ್ಬಿಟ್ಟಿದ್ದಾರೆ ಡಾಕ್ಟರ್. ಕೆಳಗಡೆ ಅಂತ ಮೇಲೆ ಅಂತಾರ, ಮೇಲೆ ಅಂತ ಕೆಳಗಡೆ ಅಂತಾರ, ಇವ್ರಿಗೆ ಗೊತ್ತಿಲ್ಲ. ಇಲ್ಲೆಲ್ಲ ಒಬ್ರು ಅಬ್ಸರ್ವ್ ಮಾಡ್ತಿದ್ದ, ಒಬ್ರು ಒಬ್ರು ID card ಹಾಕೊಂಡಿಲ್ಲ. ವ್ಯವಸ್ಥೆ ಯಾವ ರೀತಿ ಕಟ್ಟೋಗಿದೆ ಅನ್ನೋದಕ್ಕೆ ಇಲ್ಲಿ ಬಂದು ತಮ್ಮ ಕಚೇರಿಯಲ್ಲಿ ಅವ್ರು ಕೂತಿಲ್ಲ. ಕೆಳಗಡೆ ಕೇಳಿದ್ರೆ ಮೇಲ್ಗಡೆ ಅಂತಾರ, ಮೇಲ್ಗಡೆ ಕೇಳಿದ್ರೆ ಕೆಳಗಡೆ ಅಂತಾರ. ನೋಡೋಣ ಎಲ್ಲಿ ಪತ್ತೆ ಆಗ್ಯಾರ, ನಾಪತ್ತೆ ಆಗಿದಾರ ಹುಡುಕೋಣ ಬನ್ನಿ.
ಎಮರ್ಜೆನ್ಸಿ ಇದ್ರೆ ಹೆಂಗ, ಏನ್ ಕತೆ ಈಗ? ಡಾಕ್ಟ್ರೇ ಇಲ್ಲ ಅಂದ್ರೆ.
ಕೇಳ್ಬೇಕು ನೀವು, ನಮ್ಮಂತ ನಮಗೆ ಬರ್ಬೇಕು. ಇವು ಜನಗಳು ತುಂಬಿದ್ದಂಗೆಲ್ಲ ಅವ್ರು ಮಾಡೋದು ಜಾಸ್ತಿ. ಅದೇ ಬಂಧುಗಳೇ, ನೋಡ್ತಾ ಇದ್ರಿ, ಒಂದು 10 ನಿಮಿಷ ಆಯ್ತು ನಾವು ಮೇ ಬಿ ಒಳಗಡೆ ಒಂದು.
ಮೆಡಿಕಲ್ ಆಸ್ಪತ್ರೆ ಕೂಡ ಇವತ್ತು ಮೆಡಿಕಲ್ ಆಸ್ಪತ್ರೆ ಮೇಲ್ದರ್ಜೆಗೆ ಏರುವಂತ ಆಸ್ಪತ್ರೆ ಇದು.
ಇದುವರೆಗೂ ಡಾಕ್ಟರ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ವ್ಯವಸ್ಥೆ ನೋಡಿ, ನಮ್ಮ ಸಿರುಗುಪ್ಪ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ
ಡಾಕ್ಟರ್ಗಳೇ ಇಲ್ಲ. ಸುಮ್ಮನೆ ಏನಂತ ಅವ್ರಿಗೊಂದು ಅನುದಾನ ಬಂದಿರುತ್ತೆ, ಆ ಅನುದಾನದಲ್ಲಿ ಕೆಲಸ ಮಾಡ್ಬೇಕು, ಸ್ವಲ್ಪ ದುಡ್ಡು ಕಿತ್ಕೋಬೇಕು. 100 ಹಾಸಿಗೆಗಳಿಂದ 150 ಹಾಸಿಗೆಗಳ ಆಸ್ಪತ್ರೆಯಿಂದ ಮೇಲ್ದರ್ಜೆಗೆ ಏರ್ತಾರಂತೆ. ಸಂತೋಷ. ಸಿರುಗುಪ್ಪ ತಾಲೂಕಿನಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ ಆಗ್ಬೇಕು, ಅದೆಲ್ಲ ಸಂತೋಷ ವಿಚಾರ. ಈ ಆಸ್ಪತ್ರೆ ಹುಡುಕ್ತಾ ಇದ್ವಿ ನೋಡಿ, ಎಲ್ಲ ಖಾಲಿ.
ಖಾಲಿ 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 ಇಲ್ಲ ಇಲ್ಲಿ.
ಒಂದು ಅಧಿಕಾರಿಗಳು ಬಂದಿಲ್ಲ, ಒಂದು ಅಧಿಕಾರಿಗಳು ಎಂಟ್ರಿ ಕೊಟ್ಟಿಲ್ಲ ಇದರಲ್ಲಿ.
ಆಯ್ತು ಬನ್ನಿ, ಕೆಳಗಡೆ ಅಂತಿರಲ್ಲ, ಕೆಳಗೆ ಹೋಗ್ ಬರ್ರಿ.
ಇದೇ ಆಡಳಿತ ಕಚೇರಿ.
ಹಾ, ಅದು ಇದೆ ಇದೆ.
ಯಾರು?
ಇಲ್ಲ, ಕೆಳಗಡೆ
ಅಲ್ಲಿ ಕೆಳಗಡೆ ಹೋದ್ರೆ ಕೆಳಗಡೆ ಇಲ್ಲ, ಮೇಲ್ಗಡೆ ಬಂದ್ರೆ ಮೇಲ್ಗಡೆ ಇಲ್ಲ.
ಸಾರ್ವಜನಿಕರು ಲಕ್ಷ
ಮುಂದೆ ಬಾ.
ನಮ್ಗೇನ್ ತೊಂದರೆ ಇಲ್ಲ ಅಂತ
ಏನ್ ದೈವ ಅದು? ಒಬ್ಬೊಬ್ಬರೇ ಮಾತಾಡೋದು.
ಎಲ್ಲ ನೋಡಿ, ಈ ಇಡೀ ಸಿರುಗುಪ್ಪ ತಾಲೂಕಿನ ಇದು ಒಂದು ಸಾರ್ವಜನಿಕ ಆಸ್ಪತ್ರೆ, ಒಂದು ಆಂಬುಲೆನ್ಸ್ ಇಲ್ಲ. ಮೇಡಮ್ ಒಂದ್ ನಿಮಿಷ, ಏನ್ ಮೇಡಮ್ ನೀವು ಎಲ್ಲಿ ಕೆಲಸ ಮಾಡ್ತೀವಿ?
ಲೈವ್ ಸ್ಟಾರ್ಟ್ ಲೈವ್ ಸ್ಟಾರ್ಟ್.
ನಾವು ಒಂದೇ ಒಂದು ನೀವು ID card ಕೊಟ್ಟಿಲ್ವಾ?
ಹಾ, start ಐತೆ, ರನ್ನಿಂಗ್ ಐತೆ.
ID card ಕೊಟ್ಟಿಲ್ವಾ?
ಐತೆ.
ಬೇಜಾರ್ ಹತ್ರ ನೋಡ್ತಾ ಇದ್ರ ಸ್ನೇಹಿತರೆ, ಇವ್ರ ಹಣೆ ಬರ.
ಬಾ ಅಂದ್ರೆ ನೋಡ್ತಾರ ಡಾಕ್ಟರ್ ಹತ್ರಲ್ಲ, ಕೇಳೋರು ಕೇಳೋರು ಹೇಳೋರು ಕೇಳೋರು ಇದ್ರಲ್ಲ.
ಯಾಕಂದ್ರೆ ಹೌದು, ಕೇಳೋರು ಹೇಳೋರು ಯಾರು ಇಲ್ಲ. ಹಂಗಾಗಿ ನಾವು ಆಡಿದ್ದ ಆಟ ಅನ್ನೋ ತರ ಆಗಿದೆ.
ಬೇಡ ಬಾ.
ಬರ್ರಿ, ಇಲ್ಲ ಬರ್ರಿ, ಕೆಳಗಡೆ ಹೋಗ್ರಿ, ಕೆಳಗಡೆ ಒಂದ್ಸತಿ ನೋಡೋಣ ಸಂಪೂರ್ಣವಾಗಿ.
ಇದು ಬೇಡ.
ಆಡಳಿತ ಮಿತ್ರ, ಆರೋಗ್ಯ ಮಿತ್ರ ಯಾರು ಇಲ್ಲ, ಮಿತ್ರ ಇಲ್ಲ, ಶತ್ರು ಇಲ್ಲ, ಯಾರು ಇಲ್ಲ ಇಲ್ಲಿ. ನೋಡಿದ್ವಿ, ಇಡೀ ಡಾಕ್ಟರ್ ಎಲ್ಲ ಹುಡುಕೊಂಡ್ ಬಂದಿದೀವಿ.
ನೀವು ಜನಗಳು ನಮ್ಮಂತವ್ರು ಗಮನಕ್ಕೆ ತರಬೇಕು, ಪ್ರಶ್ನೆ ಮಾಡ್ಬೇಕು, ನಮ್ಮಂತವ್ರಿಗೆ ಸಪೋರ್ಟ್ ಮಾಡ್ಬೇಕು. KRS party ಅವರೇ ಸಪೋರ್ಟ್ ಮಾಡ್ಬೇಕು ನೀವು. ನಾವ್ ಯಾಕೆ ಇರೋದು? ನಿಮ್ಗೋಸ್ಕರ ಇರೋದು ನಾವು.
ಯಾರೇ ಇವತ್ತು ಹೋರಾಟ ಮಾಡ್ತಾರ ಅಂತಂದ್ರೆ KRS party ಆಗಿರ್ಬೋದು, CPI ಪಕ್ಷದವ್ರು ಆಗಿರ್ಬೋದು, ಸ್ವತಂತ್ರ ಆಗಿರ್ಬೋದು.
ಇದೆ.
ಅವರು ಐದು ಸರ್ ಒಳಗೆ ಕೆಳಗೆ ಅಂತ ಮಾತ್ರ ರೆಸ್ಪಾನ್ಸ್ ಕೊಡೋದು ನಿಮಗೆ.
ಅಲ್ಲ, ಅವ್ರಿಗೆ ಗೊತ್ತಿಲ್ಲಲ್ಲ ಏನ್ ಅಡ್ಮಿನಿಸ್ಟ್ರೇಷನ್ ಮಾಡ್ತಿದ್ರು ಅವರು.
ಅವ್ರಿಗೆ ಗೊತ್ತಿಲ್ಲ. ನಾ ಗೊತ್ತಲ್ಲ, ನೀವು ಅವ್ರು ಹೇಳ್ತಾ
ತಮ್ದು ಏನಾದ್ರು ಎಮರ್ಜೆನ್ಸಿ ಕೆಲಸ ಅಂದ್ರೆ
ನಿಮ್ಮಂತವ್ರು ಬಂದಾಗ ಹಿಂಗಂದ್ರೆ ನಮ್ಮಂತವ್ರು ಬಂದಾಗ ಅವ್ರೇನ್ ಮಾಡ್ಬೋದು? ಏ ನಡೆಸ್ತಾರೆ ಅವರು, ನಮ್ಗೆ ಏನು ಕೇರ್ ಮಾಡಲ್ಲ.
ರೆಸ್ಪೆಕ್ಟ್ ಕೊಟ್ಟಿಲ್ಲ.
ಜನಪ್ರತಿನಿಧಿಗಳೇ ಇನ್ನು ಮಲಕೊಂಡ್ರೆ ಸಾಕು, ಈಗ್ಲಾದ್ರೂ ಎದ್ದಾಳ್ರಿ.
ಇದೇ ನಾವು
ಸಿರುಗುಪ್ಪ ತಾಲೂಕಿನ ಆಳುವಂತ ಜನಪ್ರತಿನಿಧಿಗಳೇ, ಈಗಲಾದ್ರೂ ಮಲ್ಕೊಂಡಿರೋದ್ರಿಂದ ಎದ್ದು ಬನ್ನಿ. ಎದ್ದು ಬಂದು ಸ್ವಲ್ಪ ಸಿರುಗುಪ್ಪ ತಾಲೂಕು ನಿಮ್ಮ ಕಣ್ಣ ಮುಂದೆ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಒಂದ್ಸಲ ಕಣ್ಣು ತೆರೆದು ನೋಡಿ.
ಇಷ್ಟು ಅಲ್ಲ, ಇಷ್ಟು ತಿರುಗಾಡಿದ್ರೆ ಇಲ್ಲಿ ತಲ್ಲಿ ಅಲ್ಲಿ ತಿರುಗಾಡ್ಬಿಡ್ತಾರೆ ಅವರು. ಒಂದನ್ನ ಹೇಳ್ತಾರೆ ಅವರು, ಗ್ಯಾರಂಟಿ ಆ ರೂಮ್ ಹೋಗು, ಈ ರೂಮ್ ಹೋಗು, ಈ ರೂಮ್ ಹೋಗು ಅಂತ ಹೇಳ್ತಾರಲ್ಲ.
ಹೇಳಿ ಏನಂತಾರೆ ನೀವು ಬಂದಾಗ ಏನ್ ಹೇಳ್ತಾರೆ ಇಲ್ಲಿ?
ಬಾ, ಹೊರಗಡೆ ಮಾತಾಡ.
ಹಾ ಹಾ ಹಾ
ಬಂದ್ರೆ ಸರ್ ಡಾಕ್ಟರ್ ಬಂದ್ರೆ ಬಂದು ಡಾಕ್ಟರ್ ಎಲ್ಲದ ಅಂತ ಕೇಳಿದ್ರೆ ಐಡೆಂಟಿ ಕಾರ್ಡ್ ಹಾಕೋದು ಅಂತ ಕೇಳಿದ್ರೆ ಕೆಳಗದ ಅಂತ ಹೇಳ್ತಾರೆ.
ಹಾ ಹಾ ಅಲ್ಲ, ನೀವು ಬಂದಾಗ ಏನಾಯ್ತು? ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತಾರಂತ ಏನು ಹೇಳಿದ್ರಲ್ಲ ಬರ್ಬೇಕಾದ್ರೆ
ಇವು ಮತ್ತೆ ಇವಾಗ ನಾವೇನು ಕೇಸ್ ಬಂದಾಗ ಇನ್ನು ಹಿಂಗೆ ಅಂಬದವರು ಅನ್ಸುತ್ತೆ.
ಏನಂತಾರೆ? ಹಾ,
ಅಲ್ಲೇ ನೋಡಿ ಡಾಕ್ಟ್ರು, ಇಲ್ಲೇ ನೋಡಿ ಡಾಕ್ಟ್ರು.
ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಮಾಡೋದಿಲ್ಲ.
ರೆಸ್ಪಾನ್ಸ್ ಮಾಡಲ್ಲ. ಮಾಡಲ್ಲ.
ಯಾವಾಗ ಬಂದ್ರೆ ಇಷ್ಟೇ.
ಅಷ್ಟೇ, ಬಂದ್ರೆ ಅಷ್ಟೇ.
ಅದೇ ಸಾರ್ವಜನಿಕರು ನೋಡ್ತಿರಲ್ಲ, ಅದಕ್ಕೆ ನಾನು ಹೇಳಿ ನಾವ್ ಹೇಳೋದು ಇಷ್ಟೇ, ನಮ್ಮ ಪಕ್ಷದವರು ದಯವಿಟ್ಟು ನಮ್ಮ ಹತ್ರ ಸಪೋರ್ಟ್ ಮಾಡಿ, ಸಮಸ್ಯೆ ಇದ್ರೆ ಫೋನ್ ಮಾಡ್ರಿ, ನಾವು ಬರ್ತೀವಂತ. ನಮ್ಮ ತಂಡನ ರೆಡಿ ಐತಲ್ಲ ಸಿರುಗುಪ್ಪದಲ್ಲಿ. ನಮ್ಮ ಊರು ಇದು, ನಮ್ಮ ತಾಲೂಕು, ನಮ್ಮ ಆಸ್ಪತ್ರೆ ಇದು. ಇದು ಯಾರ್ದೋ ಪುಕ್ಷಟೆ ಅವ್ರು ಇವ್ರು ದುಡ್ಡೇ ಕಟ್ಸಿರೋದಲ್ಲ. ದಯವಿಟ್ಟು ಇಂಥ ವ್ಯವಸ್ಥೆ ಬದಲಾಯಿಸ್ಬೇಕು ಎಲ್ಲರೂ.
ಎಲ್ಲಿದ್ದ ಇಲ್ಲೇ ಇದ್ವಿ.
ಕೆಳಗಡೆ ನೋಡೋಣ.
ಹಾ
ಅವು ರಾಮೇಶ್ವರಿ ಬಳ ಕಳಿಸಿದ್ರ.
ಹಾ
ಇಲ್ಲಲ್ಲ, ಅದು ಕೊಡ್ತೇವೆ.
ನೋಡಿ, ಎಲ್ಲಾರು ಫೋನ್ ಮಾಡ್ತಿದ್ರ, ಯಾರಿಲ್ಲ.
ಮ್ಯಾಲೆ ಇಲ್ಲ, ಹೇಳೋಣ. ಅಲ್ಲಿ ಲಾಸ್ಟ್ ಒಂದು ಐತೆ.
ಎಲ್ಲ ಕ್ಲೀನ್ ಮಾಡೋದು.
ಇಲ್ಲ, ಅದೊಂದು ಲಾಸ್ಟ್ ವಿಸಿಟ್ ಮಾಡೋಣ. ಅಲ್ಲಿ ಇಲ್ಲ ಅಂದ್ರೆ ನಾವು ಹೊರಗಡೆ ಹೋಗಿ ಏನು ಅದೇ ಡೈರೆಕ್ಟ್ ಇದೇ ಕಂಪ್ಲೇಂಟ್ ಹಾಕೋಣ, ನಾವು ಯಾರು ಇಲ್ಲ ಅಂತೇಳಿ. ಹಾ,
ನೀವು ಎಲ್ಲ ನೋಡಿ, ಎಲ್ಲ ನೋಡ್ತಾರೆ.
ನೀ ಕರೆಕ್ಟ್ ಬರ್ದಿಲ್ಲ ಬಿಡಿ.
ಫೋನ್ ನಂಬರ್ ಐತಾ? ಆಯ್ತು, ಒಂದು ನಿಮಿಷ, ಅಲ್ಲಿ ಒಂದು ಸತಿ ನೋಡಿ, ಲೈನಾಗೆ ಫೋನ್ ಮಾಡಿ
ಒಬ್ರು ನೋಡಿ, ಒಬ್ಬರು ತಾಲೂಕಲ್ಲಿ ಇಡೀ ಆಸ್ಪತ್ರೆ ಒಬ್ರು ಒಬ್ರು ಒಂದು ID card ಹಾಕೊಂಡ್ರೆ.
ಇಲ್ಲಿ ಒಳಗಡೆ ಹೋಗೋಣ.
ನೀವು ಸರ್ ಕೆಳಗಿದೆ ಅಂತ ಹೇಳಿದ್ರು. ಡ್ಯೂಟಿ ಮಾಡಿ ಡ್ಯೂಟಿ ಮಾಡಿದಾಗ ಡ್ಯೂಟಿ ಹಾಕಿಬೇಕು.
ಏ ಲೈವ್ ಮುಂದೆ ಹೋಗ್ಬರ್ರಿ.
ಲೈನ್ದಾಗೆ ಇರ್ಬೇಕು ದಯವಿಟ್ಟು ಎಲ್ಲರೂ.
ಈಗ ಏನಿಲ್ಲ ಸರ್, ಈಗ ಮತ್ತೆ ಎಷ್ಟನೇ ತಾರೀಕು ಅದು?
5ನೇ ತಾರೀಕು ಸರ್.
5ನೇ ತಾರೀಕು.
ಸರ್, ಒಂದು ನಿಮಿಷ ಇರ್ರಿ. ಸರ್, ತಾವೇನು ತಮ್ಮ ಹೆಸರು? ವಿವೇಕ.
ಸರ್.
ತಮ್ಮ ಹೆಸರು ಸರ್? ಸತೀಶ್ ಸರ್. ತಮ್ಮ ಹೆಸರು? ಯಾಕಂದ್ರೆ ಗೊತ್ತಾಗಿ ನಮಗೂ ಗೊತ್ತಿಲ್ಲ.
ಈಗ 5ನೇ ತಾರೀಕಿಗೆ ಏನು ಪೇಷಂಟ್ ಬಂತು?
ಅಲ್ಲ, ಒಂದ್ ನಿಮಿಷ, ಯಾಕೆ ನಾನು ಕೇಳಿಲ್ಲ? ಒಂದು ಪ್ರಶ್ನೆ ಮಾಡಿದೆ, ಒಂದ್ ನಿಮಿಷ.
ಏ ಕೇಳಕ್ಕೆ.
ಅಲ್ಲ, ಇಲ್ಲ ಇಲ್ಲ.
ಒಂದ್ ನಿಮಿಷ, ಯಾಕೆ ಮಾಡಿಲ್ಲ ಅಂದ್ರು? ಯಾಕೆ ಕೇಳಿಲ್ಲ? ನೀವು ID card ಹಾಕೊಂಡು ಯಾರು ಕೇಳ್ತಾ ಇದ್ರು? ನೋಡ್ಕೊಂಡ್ಬಿಡ್ತಿದೀವಿ, ನಾವು ಕೇಳ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ಸಿರುಗುಪ್ಪ ತಾಲೂಕಿಗೆ ಏನಿದೆ, ನಾನು ಇಡೀ ಸ್ಟಾಫ್ ನೋಡಿ ಬಂದೆ, ಒಬ್ಬರೇ ಒಬ್ಬ ಸಿಂಗಲ್ ಪರ್ಸನ್ ID card ಹಾಕಿಲ್ಲ.
ಅಲ್ಲ, ಕೇಳಿದ್ರೆ ಹಾಕ್ಸಿದ್ರೆ ಸರ್.
ಇಲ್ಲ.
ಅದೇ ಡ್ಯೂಟಿ ಮಾಡ್ಲಿಕ್ಕೆ ತಮ್ಮ
ಅಲ್ಲ ಸರ್, ನೀವು ಹಾಕೋಬೋದಾ ಇಲ್ಲ?
ನಿಮಗೆ ನಾವು
ಹಾಕೋಬೋದಾ ನೀವೇ ಹಾಕಿರಲ್ಲ ಸರ್.
ಈಗ ಅಲ್ಲ ಅಲ್ಲ
ಎಲ್ಲ ಒಂದೇ.
ಸಾಹೇಬ್ರೆ, ಏ
ಪೇಷಂಟ್
ಇದಾಗತ್ತೆ.
ಕರ್ಕಲ್ ಮಾಡ್ಬೇಡ, ಕರ್ಕಲ್ ಮಾಡ್ಬೇಡ.
ಇಲ್ಲ, ಒಂದ್ ಸ್ವಲ್ಪ ಒಂದ್ ನಿಮಿಷ ಕೆಲಸ ಮಾಡ್ತಾರೆ, ನಾವು ಹೊರಗಡೆ ಇರ್ತೀವಿ. ಒಬ್ರು ಯಾರು ಇಸ್ಮಾಯಿಲ್ ಮಾಡ್ತೀವಿ ಸುಮ್ಮನೆ ಪಾಪ ಇನ್ನೊಬ್ಬ ನಮ್ಮಿಂದ ಇನ್ನೊಬ್ಬರು ಪೇಷಂಟ್ ತೊಂದರೆ ಆಗ್ತದೆ.
ಅಲ್ಲ, ಈಗ ಸಾಹೇಬ್ರೆ, ಇದು ನಾನು ಸುಮಾರು ಸಲ ಗಮನಕ್ಕೆ ತಂದಿನಿ. ಆವಾಗ CM ಯಾರು ರಂಗನಾಥ, ಯಾರು ಗುರುನಾಥ್ ಇದ್ದಾಗ ಬಹಳ ಸಲ ಗಮನಕ್ಕೆ ತಂದಿನಿ. ಅದು ಅಲ್ಲಿ ಓಪಡಿ ಐತಲ್ಲ, ಓಪಡಿಯಾಗ ನಾನೇ ಕೇಳಿರೋದು ಡಾಕ್ಟರ್ಗಳ. ಅಲ್ಲಿ ಡಾಕ್ಟರ್ ಏನ್ ಹೇಳ್ತಾರೆ ಗೊತ್ತಾ? ಹೆರಿಗೆ ಹೋದ್ರೆ ಇಲ್ಲಿಂದ ಹೋದ 10-15 ನಿಮಿಷ ಹೆರಿಗೆ ಆಗ್ತದೆ.
ಹೆರಿಗೆ ಆದಾಗ ಅವ್ರು ಡಾಕ್ಟರ್ ಏನ್ ಬೈತಾರೆ ಗೊತ್ತಾ? ಹೆರಿಗೆ ಅಲ್ಲೇ ಆಗಾದ್ರೆ ನೀವು ತಂದ್ರಲ್ಲ, ಯಾಕೆ ಕಳಿಸ್ತೀರಿ ನಿಮ್ಮ ಮಾತು? ಇಲ್ಲ ಸರ್, ಮತ್ತೆ ಅಲ್ಲಿ ಅವ್ರು ಹೆರಿಗೆ ಡಾಕ್ಟರ್ ಇಲ್ಲಿ ಕಳಿಸ್ತೀರಿ ಬಂದ್ರು ಅಲ್ರಿ. ಅದೇನೋ ಆಸ್ಪತ್ರೆ, ಪ್ರಾಥಮಿಕ ಆಸ್ಪತ್ರೆ, ಅದೇ ಸಮುದಾಯ ಆಸ್ಪತ್ರೆ, ಜನರಲ್ ಆಸ್ಪತ್ರೆ, ಜನರಲ್ ಆಸ್ಪತ್ರೆ ಸರ್. ಮತ್ತೆ ಜನರಲ್ ಆಸ್ಪತ್ರೆಗ ಆಗಂತ ಹೆರಿಗೆನ ಇದಕ್ಕೆ ಕಳಿಸ್ತೀರ ಹೆಂಗ ಅಂತ ಭಾಳ ಸಲ ಕೇಳಿ ಕೇಳಿ ನಾನು ಪ್ರಶಾಂತ್ ಒಂದ್ ಸ್ವಲ್ಪ ತಂದಿನಿ ಗಮನಕ್ಕೆ. ಏನಂತ, ಅಲ್ಲ ಸರ್, ಹಿಂಗೆ ಹೇಳ್ತದಲ್ಲ, ನೀವು ಕಳಿಸ್ತಾರಲ್ಲ, ಹೇಳ್ತದಲ್ಲ, ಹೆಂಗೆ ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ. ಹೌದಾ? ಮತ್ತೆ ಉತ್ತರ ಇಲ್ದಾಗ ಜನ ಎಲ್ಲ ಮೊನ್ನೆ ಆಕ್ಸಿಜನ್ ಆಗಲಾರ್ದಂಗ ಹುಡುಗಿ ಕಳಿಸ್ತಾರೆ, ಕೂಸನ್ ಕಳಿಸ್ತಾರೆ ಆಂಬುಲೆನ್ಸ್. ಅಲ್ಲಿ ಡಾಕ್ಟರ್ ಹೇಳ್ಯಾರ ಗೊತ್ತೇ? ಏನು ಹೇಳ್ಯಾರ ಗೊತ್ತೇನು ಸರ್? ಆಕ್ಸಿಜನ್ ಹಾಕಿ ಕಳಿಸಿದ್ರೆ ಈ ಕೂಸು ಬದುಕುತ್ತು ಅಂತ. ಏ ಕುಂತ್ರಪ್ಪ, ಇದೇ ಮಾತು.
ನೋಡಿ, ಪಬ್ಲಿಕ್ಗೆ ನಿಮಗೆ ಗೊತ್ತಲ್ಲ, ನಾವು ನಿಮಗೆ ನಾವೇ ಯಾಕಂದ್ರೆ ಪಬ್ಲಿಕ್
ಸರ್, ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ. ಈಗ ನಿಮ್ಮ
ಪರ್ಸನಲ್ ವಿಷಯಗಳಿತ್ತು, ಏನಾದ್ರು ಒಂದು ಕೇಸ್ ಬಗ್ಗೆ ಇತ್ತಂದ್ರೆ we can discuss. Generalise ಮಾಡಿ.
ಈಗ ನಿಮ್ಮ ಸಿಬ್ಬಂದಿ ವರ್ಗದಿಂದ ಒಬ್ರು ಯಾರಾದ್ರೂ ಬನ್ನಿ, ನಮ್ದು ಒಂದಷ್ಟು ಕಂಪ್ಲೇಂಟ್ ಇದೆ.
ಅಲ್ಲಲ್ಲ, ಸಿಬ್ಬಂದಿ ವರ್ಗಲ್ಲ ಸರ್, ಎಲ್ಲ ನೋಡು, ಎಲ್ಲ ಡಾಕ್ಟರ್ಗೆ, ಎಲ್ಲ ಸಿಬ್ಬಂದಿಗಳಿಗೆ, ಎಲ್ಲ ನರ್ಸ್ಗಳಿಗೆ ಅರ್ಥ ಆಗ್ಬೇಕಾಗೈತಿ. ಇದು ಬರೀ ಒಬ್ರಿಗೆಲ್ಲ ಸಾಕಾಗೈತೆ ನಮ್ಗೆ ಕೇಳಿ ಕೇಳಿ. ನರ್ಸ್ಗಳು ದುಡ್ಡು ಕೊಟ್ರೆ ಬೇಸ ನೋಡ್ತಾರೆ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿನಗೆ BP raise ಆಗೈತೆ ನೋಡ, ಬಳ್ಳಾರಿಗೆ ಹೋಗಿ ನೋಡಿ ಅಂದ್ಬಿಡ್ತಾರ ನರ್ಸ್ಗಳು ಕೂಡ. ನಾನು ಭಾಳ ಕೇಳೀನಿ, ಅರ್ಥ ಆಯ್ತಾ? ನಾನು ಒಂದಿನ ಕಾಲದ ಕತೆ ಹೇಳೋದು. ಈಗ ಮೊನ್ನೆ ಆಕ್ಸಿಜನ್ ಹಾಕಿದ್ರೆ ಹುಡುಗಿ ಕೂಸಲ್ಲಿ ಬದುಕ್ತಿತ್ತದು. ಹೇಳು ಹೇಳು ಹೇಳು, ಕುತ್ಕೊಂಡು ಹೇಳಿ, ಏನು ತೊಂದ್ರೆ ಇಲ್ಲ, ಏನು ನಾವೇನು ಏನು
ಸರಿಯಾಗಿ ನೋಡ್ಕೊಂಡಿಲ್ಲ ಹುಡುಗನ, ಹುಡುಗಿ
ಬಂದಿದೆ. ಇಲ್ಲೇ ಆಗಿದ್ದು, ಇಲ್ಲೇ.
ಮಾತಾಡಲ್ಲಪ್ಪಣ.
ಬರ್ರಿ.
ಆರಾಮಣ, ಆರಾಮ.
ಯಾರು ಒಳ್ಳೇದು ಮಾಡಿದ್ರು
ಡೆಲಿವರಿ ಆಯ್ತು ಮನೇಲಿ.
ಎಲ್ಲಿ, ಮನೆಯಲ್ಲಿ?
ಮನೇಲಿ ಆಯ್ತು. ಇಲ್ಲಿ ಕರ್ಕೊಂಡು ಇದಾಯ್ತು, ತೊಂದರೆ ಆಯ್ತು, ಮತ್ತು ಖಾಲಿ ಆಯ್ತು ಕೂರ್ತಾರೆ.
ಹೌದಾ?
ನಾರ್ಮಲೇ ಇರೋದು. ಅಣ್ಣ.
ಲೈವ್ ಸ್ಟಾಪ್ ಮಾಡಿ.